ನಮಸ್ಕಾರ ಎಲ್ಲರಿಗೂ, welcome back to my YouTube channel Khushi Diaries. Last ವಿಡಿಯೋದಲ್ಲಿ ನಾವು ಗಣೇಶನ ಜನ್ಮಕಥೆಯನ್ನು ನೋಡಿದ್ದೆವು. ಈ ವಿಡಿಯೋದಲ್ಲಿ ಗಣೇಶನ ಹಬ್ಬದ ದಿವಸ ಚಂದ್ರನನ್ನು ಏಕೆ ನೋಡಬಾರದು, ಹಾಗೆ ಗಣೇಶನಿಗೆ ಗರಿಕೆ ಏಕೆ ಪ್ರಿಯವಾದದ್ದು ಎಂದು ನೋಡೋಣ ಬನ್ನಿ. ಗಣೇಶನ ಹಬ್ಬದ ದಿವಸ ಚಂದ್ರನನ್ನು ನೋಡಬಾರದು, ನೋಡಿದರೆ ಅಪವಾದ ಬರುತ್ತದೆ ಅಂತ ನೀವೆಲ್ಲರೂ ಕೇಳಿರಬಹುದು. ಆದರೆ ಯಾಕೆ ಚಂದ್ರನನ್ನು ಗಣೇಶನ ಹಬ್ಬದ ದಿವಸ ನೋಡಬಾರದು ಅನ್ನೋದಕ್ಕೆ ಒಂದು ಕಾರಣವಿದೆ. ಹಾಗೆಯೇ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಎಂದು ಗುರು ಹಿರಿಯರು ಹೇಳುತ್ತಾರೆ. ಆದರೆ ಗಣಪತಿಗೆ ಬೇರೆ ಹೂವುಗಳಿಗಿಂತ ಗರಿಕೆಯೇ ಏಕೆ ಪ್ರಿಯವಾದದ್ದು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಕೊನೆವರೆಗೂ ವಿಡಿಯೋವನ್ನು ನೋಡಿ. ನಮಗೆಲ್ಲ ತಿಳಿದಿರುವಂತೆ ಗಣಪತಿಗೆ ತಿಂಡಿಗಳು ಎಂದರೆ ಬಹಳ ಇಷ್ಟ. ತಿಂಡಿಗಳ ಪ್ರಿಯ ಗಣಪ. ಹೀಗೆ ಒಂದು ದಿನ ಗಣಪತಿಯು ಎಲ್ಲ ತಿಂಡಿಗಳನ್ನು ಹೊಟ್ಟೆ ತುಂಬ ತಿಂದು ಹೊರಟಿದ್ದನು. ಆಗ ಕತ್ತಲೆ ಆಗಿತ್ತು. ಆಕಾಶದಲ್ಲಿ ಚಂದ್ರ ಫಳಫಳನೆ ಹೊಳೆಯುತ್ತಾ ಭೂಮಿಗೆ ಬೆಳಕು ಚೆಲ್ಲುತ್ತಿದ್ದನು. ಗಣೇಶ ತನ್ನ ವಾಹನನಾದ ಮೂಷಿಕನ ಮೇಲೆ ಕೂತು ಬೇಗ ಬೇಗ ಹೋಗುತ್ತಿದ್ದನು. ದಾರಿಯಲ್ಲಿ ಒಂದು ಹಾವು ಹೋಗುತ್ತಿದ್ದುದನ್ನು ಮೂಷಕ ನೋಡಿ ಹೆದರಿ ಪಕ್ಕಕ್ಕೆ ಸರಿಯುತ್ತಾನೆ. ಗಣೇಶ ಹಾಯ ತಪ್ಪಿ ಕೆಳಗೆ ಬಿದ್ದು ಬಿಡುತ್ತಾನೆ. ಮೊದಲೇ ಹೊಟ್ಟೆ ತುಂಬಾ ತಿಂಡಿಗಳನ್ನು ತಿಂದಿದ್ದರಿಂದ ಗಣೇಶನ ಹೊಟ್ಟೆ ಹೊಡೆದು ಹೋಗುತ್ತದೆ. ತಕ್ಷಣ ಗಡಿಬಿಡಿಯಿಂದ ಗಣೇಶ ಎದ್ದು ನಿಂತು ಅದೇ ಹಾವಿನಿಂದ ತನ್ನ ಹೊಟ್ಟೆಯನ್ನು ಸುತ್ತಿಕೊಂಡ. ಅಷ್ಟರಲ್ಲೇ ಯಾರೋ ಜೋರಾಗಿ ನಗುವ ಸದ್ದು ಕೇಳಿಸಿತು. ಯಾರು ನಗುತ್ತಿರುವುದು ಎಂದು ಗಣೇಶ ಸುತ್ತಲೂ ನೋಡಿದರೆ ಆಕಾಶದಿಂದ ಚಂದ್ರನು ನಗುತ್ತಿರುವುದು ಕಾಣಿಸಿತು. ಇದರಿಂದ ಗಣೇಶನಿಗೆ ಅವಮಾನದಂತಾಗಿ ವಿಪರೀತ ಕೋಪ ಬರುತ್ತದೆ. ಗಣೇಶ ತನ್ನ ಒಂದು ದಂತವನ್ನು ಅರ್ಧ ಮುರಿದು ಚಂದ್ರನಿಗೆ ಬೀಸುತ್ತಾನೆ. ಆದರೂ ಕೂಡ ಚಂದ್ರನು ಅಪಹಾಸ್ಯ ಮಾಡಿ ನಗುವುದನ್ನು ನಿಲ್ಲಿಸುವುದಿಲ್ಲ. ಗಣೇಶನು ಇನ್ನೂ ಹೆಚ್ಚು ಸಿಟ್ಟಿನಿಂದ ಚಂದ್ರನಿಗೆ ಹೀಗೆಂದು ಶಾಪ ನೀಡುತ್ತಾನೆ. ಇನ್ನು ಮುಂದೆ ಎಂದಿಗೂ ನೀನು ಕಾಣಿಸಕೂಡದು, ನಿನ್ನ ಬೆಳಕೆಲ್ಲ ನಾಶವಾಗಿ ಹೋಗಲಿ, ಸದಾ ಮರೆಯಾಗಿ ಹೋಗು ಎಂದು. ತಕ್ಷಣ ಚಂದ್ರನ ಸುತ್ತಲೂ ಕತ್ತಲೆ ಆವರಿಸಿಕೊಳ್ಳುತ್ತದೆ. ಚಂದ್ರನು ತನ್ನ ತಪ್ಪಿನ ಅರಿವಾಗಿ ಭೂಮಿಗೆ ಇಳಿದು ಗಣೇಶನ ಬಳಿ ಕ್ಷಮೆ ಕೇಳುತ್ತಾನೆ. ಹಾಗೆ ತನಗೆ ಕೊಟ್ಟ ಶಾಪವನ್ನು ಹಿಂತೆಗೆದುಕೊಳ್ಳಲು ಬೇಡಿಕೊಳ್ಳುತ್ತಾನೆ. ಆಗ ಗಣೇಶ ಚಂದ್ರನಿಗೆ ಕ್ಷಮಿಸಿ, ಕೊಟ್ಟ ಶಾಪ ಕಡಿಮೆ ಮಾಡಬಹುದು, ಆದರೆ ಎಂದಿಗೂ ಹಿಂತೆಗೆದುಕೊಳ್ಳಲಾಗುವುದಿಲ್ಲ ಎಂದು ಹೇಳುತ್ತಾನೆ.
ಹೀಗಾಗಿ ಇನ್ನು ಮುಂದೆ ಭಾದ್ರಪದ ಶುಕ್ಲದ ಚೌತಿಯ ದಿನ ಯಾರೂ ನಿನ್ನನ್ನು ನೋಡಬಾರದು. ಅಕಸ್ಮಾತ್ ನೋಡಿದರೆ ಅವರಿಗೆ ತಮ್ಮ ತಪ್ಪಿಲ್ಲದಿದ್ದರೂ ಅಪವಾದ ತಪ್ಪಿದ್ದಲ್ಲ ಎಂದು ಗಣೇಶ ಹೇಳುತ್ತಾನೆ. ಇದೇ ಕಾರಣದಿಂದ ಗಣೇಶನ ಹಬ್ಬದ ದಿವಸ ಚೌತಿಯ ಚಂದ್ರನನ್ನು ನೋಡಬಾರದು ಅಂತ ಹೇಳುತ್ತಾರೆ. ಆದರೂ ಚಂದ್ರ ಇನ್ನೂ ಬೇಸರದಿಂದ ಮತ್ತೊಮ್ಮೆ ಕ್ಷಮೆ ಕೇಳಿ ಶಾಪದಿಂದ ಪಾರು ಮಾಡಲು ಬೇಡಿಕೊಳ್ಳುತ್ತಾನೆ. ಆಗ ಗಣೇಶ ಮತ್ತೊಮ್ಮೆ ಯೋಚಿಸಿ, ನಾನು ಹುಟ್ಟಿದ ದಿವಸ ನಿನ್ನನ್ನು ಯಾರೂ ನೋಡಬಾರದು. ಹಾಗೆಯೇ ಪ್ರತಿ ತಿಂಗಳು ಬರುವ ಸಂಕಷ್ಟ ಚತುರ್ಥಿಯ ದಿವಸ ಭಕ್ತರು ನಿನ್ನನ್ನು ನೋಡಿಯೇ ನಂತರ ಭೋಜನ ಮಾಡಬೇಕು ಎಂದು ಹೇಳಿದನು. ಆದ್ದರಿಂದಲೇ ಸಂಕಷ್ಟ ಚತುರ್ಥಿಯ ದಿನ ಉಪವಾಸ ಮಾಡಿದ ಭಕ್ತರು ಚಂದ್ರನನ್ನು ನೋಡಿಯೇ ನಂತರ ಊಟವನ್ನು ಮಾಡುತ್ತಾರೆ ಮತ್ತು ಗಣೇಶನ ಹಬ್ಬದ ದಿವಸ ಚಂದ್ರನನ್ನು ಯಾರೂ ನೋಡುವಂತಿಲ್ಲ ಎಂದು ಹಿರಿಯರು ಹೇಳುತ್ತಾರೆ. ಗಣೇಶನಿಗೆ ಗರಿಕೆ ಏಕೆ ಪ್ರಿಯವಾದದ್ದು ಎಂದು ತಿಳಿಯೋಣ ಬನ್ನಿ. ಒಮ್ಮೆ ಅಂಗ್ಲಾಸುರ ಎಂಬ ರಾಕ್ಷಸನು ತನ್ನ ಶಕ್ತಿಯಿಂದ ಬೆಂಕಿಯ ಜ್ವಾಲೆಯನ್ನು ಉಗುಳುತ್ತಾ ದೇವತೆಗಳಿಗೆ ಹಾಗೂ ಋಷಿಮುನಿಗಳಿಗೆ ಹಿಂಸೆ ಕೊಡುತ್ತಿದ್ದ. ಅಂಗ್ಲಾಸುರನು ತಪಸ್ಸು ಮಾಡಿ ಯಾವ ದೇವಾನುದೇವತೆಗಳ ಅಸ್ತ್ರದಿಂದಲೂ ತನಗೆ ಸಾವು ಬಾರದಂತೆ ವರವನ್ನು ಪಡೆದಿದ್ದ. ಆದ್ದರಿಂದ ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ ಚಕ್ರ ಹಾಗೂ ದೇವತೆಗಳ ಯಾವುದೇ ಅಸ್ತ್ರಗಳಿಂದ ಅವನನ್ನು ಸಾಯಿಸಲು ಸಾಧ್ಯವಾಗಲಿಲ್ಲ. ಆಗ ಶಿವಪರಮಾತ್ಮನು ಗಣೇಶನನ್ನು ನೀನೇ ಇದಕ್ಕೆ ಪರಿಹಾರ ಕೊಡಬೇಕೆಂದು ಅಂಗಲಾಸುರನ ಬಳಿ ಋಷಿಮುನಿಗಳ ಜೊತೆ ಕಳುಹಿಸುತ್ತಾನೆ. ಅಂಗಲಾಸುರನ ಬಳಿ ಬಂದು ಗಣೇಶ ಸುಮಾರು ವಾದ ವಿವಾದ ಮಾಡಿ ಅವನಿಗೆ ತಿಳಿ ಹೇಳುತ್ತಾನೆ. ಆದರೆ ಗಣೇಶನ ಯಾವುದೇ ಮಾತಿಗೂ ಅಂಗಲಾಸುರ ಸರಿ ಹೋಗುವುದಿಲ್ಲ. ಆಗ ಗಣೇಶನು ಬೃಹದಾಕಾರವಾಗಿ ಬೆಳೆದು ನಿಂತು ರಾಕ್ಷಸ ಅಂಗಲಾಸುರನನ್ನು ನುಂಗಿಬಿಡುತ್ತಾನೆ. ಆಗ ಅಂಗಲಾಸುರನ ತಾಪದಿಂದಾಗಿ ಗಣೇಶನ ಹೊಟ್ಟೆಯಲ್ಲಿ ಉರಿ ಉಂಟಾಗುತ್ತದೆ. ಋಷಿಮುನಿಗಳು ಔಷಧಿ ಉಪಚಾರ ಮಾಡುತ್ತಾರೆ. ಏನೇ ಮಾಡಿದರೂ ಗಣೇಶನ ಹೊಟ್ಟೆಯ ಉರಿ ಕಡಿಮೆ ಆಗುವುದೇ ಇಲ್ಲ. ಆಗ ಕಶ್ಯಪ ಮುನಿಗಳು ಗರಿಕೆಯನ್ನು ಗಣಪತಿಗೆ ತಿನ್ನಲು ಕೊಡುತ್ತಾರೆ. ಗಣಪತಿಯು ಗರಿಕೆಯನ್ನು ತಿಂದ ನಂತರ ಹೊಟ್ಟೆಯ ಉರಿಯು ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಅಂದಿನಿಂದ ಗಣಪತಿಗೆ ಗರಿಕೆ ಪ್ರಿಯವಾದದ್ದಾಗಿದೆ. ಹಾಗೆ ಗರಿಕೆಯನ್ನು ಗಣಪತಿಗೆ ಅರ್ಪಿಸುವುದರಿಂದ ಇಷ್ಟಾರ್ಥಗಳನ್ನು ಭಕ್ತರಿಗೆ ನೆರವೇರಿಸುತ್ತಾನೆ. ಗಣಪತಿ ಹಬ್ಬದ ದಿವಸವೇ ನಮಗೆ ತಿಳಿಯದೆ ಅಕಸ್ಮಾತಾಗಿ ನಾವು ಚಂದ್ರನನ್ನು ನೋಡಿದರೆ ಯಾವ ಅಪವಾದ ಬರಬಹುದು? ಇದಕ್ಕೆ ಪರಿಹಾರವೇನು? ಹಾಗೆ ಶ್ರೀಕೃಷ್ಣ ಪರಮಾತ್ಮನು ಗಣಪತಿ ಹಬ್ಬದ ದಿವಸವೇ ಚಂದ್ರನನ್ನು ನೋಡಿ ಯಾವ ಅಪವಾದಕ್ಕೆ ಸಿಲುಕಿದನು? ಈ ಎಲ್ಲ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾನು ತಿಳಿಸಿರುವ ಮಾಹಿತಿಯಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಹಾಗೆ ಹೈಪನ್ನು ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಗಣೇಶನ ಒಂದು ಶ್ಲೋಕದೊಂದಿಗೆ ಈ ವಿಡಿಯೋವನ್ನು ಎಂಡ್ ಮಾಡೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಧನ್ಯವಾದಗಳು.